Hello everyone, welcome to my channel. Today special restaurant style spicy and delicious ಆದಂಥ paneer chilli. ಇದನ್ನು ಮನೆಯಲ್ಲಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಇದನ್ನು ಮಾಡಲಿಕ್ಕೆ ಬೇಕಾಗಿರೋ ingredients: paneer two fifty gram ತಗೊಂಡಿದ್ದೆ ನಾನಿಲ್ಲಿ, ginger garlic paste, chilli powder, haldi, tomato sauce, red chilli sauce, soya sauce, garam masala, ದೊಡ್ಡದಾಗಿ ಕಟ್ ಮಾಡಿಟ್ಟಂಥ ನೀರುಳ್ಳಿ, ಬೇವಿನ ಸೊಪ್ಪು, ಕಸೂರಿ ಮೇಥಿ, ಜಿಂಜರ್ ಗಾರ್ಲಿಕ್ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡದ್ದು, ಗ್ರೀನ್ ಚಿಲ್ಲಿ, ಕ್ಯಾಪ್ಸಿಕಮ್, ಮೈದಾ, ಕೊತ್ತಂಬರಿ ಸೊಪ್ಪು, ಆನಿಯನ್ ಫ್ಲವರ್, ಲೆಮನ್, ಮೈದಾ, ಕಾರ್ನ್ಫ್ಲವರ್, ಉಪ್ಪು. ಮ್ಯಾರಿನೇಟ್ ಮಾಡಲಿಕ್ಕೆ ಪನ್ನೀರಿಗೆ ಮೊದಲು ಸಾಲ್ಟ್ ಹಾಕಿ, ಎರಡು spoon chilli powder, ಒಂದು spoon garam masala, half spoon haldi, one and half spoon ginger garlic paste, two spoon maida, two spoon cornflour, one half lemon. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಲಾಸ್ಟ್ಗೆ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಬಿಡಿ. ಇದೆಲ್ಲ ಐಟಮ್ ಕೂಡ ನಂತರಕ್ಕೆ. ಇವಾಗ ಅರ್ಧ ಗಂಟೆ ಆಗಿದೆ. ಇದನ್ನು ಆಯಿಲ್ ಫುಲ್ ಹೀಟ್ ಆದ ನಂತರ ಒಂದೊಂದೇ ಸಿಂಗಲ್ ಪೀಸಾಗಿ ಬಿಡಿ. ಚೆನ್ನಾಗಿ ಫ್ರೈ ಆಗಬೇಕು. ಒಂದ್ಸಲ ಆಯಿಲ್ ಹೀಟ್ ಆದ ನಂತರ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ, ತೊಂದರೆ ಇಲ್ಲ. ತುಂಬಾ ಕ್ರಿಸ್ಪಿ ಬೇಕನ್ನೋರು ಸ್ವಲ್ಪ ಹೊತ್ತು ವೇಟ್ ಮಾಡಿ. ಇವಾಗ ಇದು ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ಇವಾಗ ಇದನ್ನು ಎತ್ತಿಟ್ಬಿಡಿ.
ಕೋಟಿಂಗ್ ಜಾಸ್ತಿ ಬೇಕು ಅನ್ನೋರು ಕಾರ್ನ್ಫ್ಲೋರ್ ಮತ್ತು ಮೈದಾನ ಸ್ವಲ್ಪ ಜಾಸ್ತಿಯಾಗಿ ಯೂಸ್ ಮಾಡಿ. ಆದರೆ ನಾನಿಲ್ಲಿ ಜಾಸ್ತಿ ಕೋಟಿಂಗ್ ಮಾಡಲಿಲ್ಲ, ಲೈಟ್ ಕೋಟಿಂಗೇ ಮಾಡಿದ್ದೇನೆ. ಇವಾಗ ಮಸಾಲಕ್ಕೆ ಮೊದಲು ಪ್ಯಾನ್ ಇಟ್ಟು ಒಂದು ಸಲ ಹೀಟಾದ ನಂತರ ಅದಕ್ಕೆ ಮೂರಿಂದ ನಾಲ್ಕು ಸ್ಪೂನ್ ಆಯಿಲ್ ಹಾಕ್ತಿದ್ದೇನೆ. ನಾನು ಯಾವುದ್ರಲ್ಲಿ ಡೀಪ್ ಫ್ರೈ ಮಾಡಿದ್ನಲ್ಲ ಪನ್ನೀರ್, ಅದೇ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೆ ನಾನಿಲ್ಲಿ. ಅದರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಜಿಂಜರ್ ಗಾರ್ಲಿಕ್, ಸ್ವಲ್ಪ ಒಂದೆರಡು ಚಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಂಥದ್ದು, ಒಂದೆರಡು ಎಳೆ ಬೇವಿನ ಸೊಪ್ಪು. ಹೈ ಫ್ಲೇಮಲ್ಲೇ ಫ್ರೈ ಮಾಡಿ. ಒಂದು ಹಾಫ್ ದೊಡ್ಡದಾಗಿ ಕಟ್ ಮಾಡಿಟ್ಕೊಂಡಂಥ ನೀರುಳ್ಳಿ, ಕ್ಯಾಪ್ಸಿಕಮ್ ಒಂದು ಹಾಫ್ ಕಟ್ ಮಾಡಿಟ್ಕೊಂಡಿದ್ದು. ಇಲ್ಲಿ ನೀರುಳ್ಳಿ ಹೂವಿನ ಬಿಳಿ ಭಾಗವನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರುಳ್ಳಿ ತುಂಬ ಫ್ರೈ ಆಗಬೇಕಂತಿಲ್ಲ, ಫಿಫ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು. ನಾನು ಇಲ್ಲಿ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ತಿದ್ದೇನೆ. ಸಾಲ್ಟ್ ನೋಡಿ ಹಾಕ್ಕೊಳ್ಳಿ, ಸಾಸಲ್ಲೆಲ್ಲ ಸಾಲ್ಟ್ ಇರ್ತದೆ ಹಾಗಾಗಿ. ಇವಾಗ ಇದಕ್ಕೆ tomato sauce one spoon, red chilli sauce one spoon, soya sauce one spoon ಎಲ್ಲ ಹಾಕಿ ಚೆನ್ನಾಗಿ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಗ್ರೇವಿಯಾಗಿ ಬರಲಿಕ್ಕೆ ನಾನಿಲ್ಲಿ ಕಾರ್ನ್ಫ್ಲವರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸ್ತಾ ಇದ್ದೇನೆ. ಒಂದು ಹಾಫ್ ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡ್ರೆ ಸಾಕು. ಇದು ಹಾಕೋದ್ರಿಂದ ಗ್ರೇವಿ ಗ್ರೇವಿಯಾಗಿ ಬರ್ತದೆ ಮತ್ತು ಪನ್ನೀರಿಗೆ ಒಳ್ಳೆ ಕೋಟಿಂಗ್ ಕೂಡ ಆಗ್ತದೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಹೈ ಫ್ಲೇಮಲ್ಲೇ ಇಟ್ಬಿಡಿ. ಇವಾಗ ಆಗಿದೆ. ಇದಕ್ಕೆ ಪನ್ನೀರನ್ನು ಆ್ಯಡ್ ಮಾಡ್ತಿದ್ದೇನೆ. paneer chilli ಸಂಜೆ ಹೊತ್ತಿಗೆ ಸ್ನ್ಯಾಕ್ಸ್ ಆಗಿಯೂ ತಿನ್ಬೋದು, ಇಲ್ಲ ಊಟದ ಜೊತೆಗೆ ತಿನ್ನಲಿಕ್ಕೂ ತುಂಬ ಚೆನ್ನಾಗಾಗುತ್ತೆ. ಈ ರೀತಿಯಲ್ಲಿ ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ. ವೆಜ್ ಇಷ್ಟಪಡೋರು ಇದನ್ನು ತಿನ್ನಲಿಕ್ಕೆ ಇಷ್ಟಪಡ್ತಾರೆ.
ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಎರಡನ್ನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ಸ್ಪ್ರಿಂಗ್ ಆನಿಯನ್ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಮತ್ತು ಚೈನೀಸ್ ಟೇಸ್ಟ್ ಕೊಡುತ್ತೆ. ನಾನು ಇದಕ್ಕೆ ಯಾವುದೇ ಕಲರ್ ಆಗಲಿ ಟೇಸ್ಟಿಂಗ್ ಪೌಡ್ರಲ್ಲಿ ಏನೂ ಕೂಡ ಸೇರಿಸ್ತಾ ಇಲ್ಲ, ಆದರೂ ಕೂಡ ಇದು ರೆಸ್ಟೋರೆಂಟ್ ಸ್ಟೈಲ್ ಟೈಪಲ್ಲೇ ಬಂದಿದೆ. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. ಟೇಸ್ಟು ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲೊಮ್ಮೆ ಟ್ರೈ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.